ದೇಶದಲ್ಲಿ ದಿನದಿಂದ ದಿನಕ್ಕೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗುತ್ತಿದೆ. ಅದು ಯಾವುದೇ ಬಿಸ್ನೆಸ್ ಮಾಡಕ್ಕೆ ಹೋದ್ರೂ ಸಖತ್ ಕಾಂಪಿಟೇಷನ್ ಇದೆ. ಇತ್ತೀಚೆಗೆ ಯಾವ ಒಂದು ಬಿಸ್ನೆಸ್ ಕೂಡ ಅಷ್ಟೊಂದು ಪ್ರಾಫಿಟ್ ಆಗಿಲ್ಲ. ಯಾಕಂದ್ರೆ ಮತ್ತೊಬ್ರು ಅದೇ ಬಿಸ್ನೆಸ್ ಹಾಕಿ ನಮ್ಮ ಬಿಸ್ನೆಸ್ ವೀಕ್ ಮಾಡ್ತಾರೆ. ಆದ್ರೂ ಕೂಡ ಅಲ್ಪ ಸ್ವಲ್ಪ ದುಡ್ಡನ್ನ ಇಟ್ಕೊಂಡು ಸ್ವಂತ ಬಿಸ್ನೆಸ್ ಆರಂಭ ಆದ್ರೆ ಸಾಕಷ್ಟು ಸಮಸ್ಯೆಗಳಿದೆ ಹಾಗೂ ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು. ಆದ್ರೆ ನಿತ್ಯ ಜೀವನ ಸಾಗಲೇಬೇಕು. ಇಂತಹ ಎಲ್ಲ ಸಮಸ್ಯೆಗಳನ್ನು ಅರಿತ ಕೇಂದ್ರ ಸರ್ಕಾರ ಬಡವರಿಗಾಗಿ ಹಾಗೂ ನಿರುದ್ಯೋಗಿಗಳಿಗಾಗಿ ಹಾಗೂ ವೃದ್ಧರಿಗಾಗಿ ಮತ್ತು ಹಿರಿಯ ನಾಗರಿಕರಿಗಾಗಿ ಪೋಸ್ಟ್ ಆಫೀಸ್ನಿಂದ ಹೊಸ ಸ್ಕೀಮ್ ಒಂದನ್ನ ಜಾರಿಗೆ ತಂದಿದೆ. ಈ ಯೋಜನೆಯಡಿಯಲ್ಲಿ ನಿಮಗೆ ಪ್ರತಿ ತಿಂಗಳಿಗೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿವರೆಗೆ ಪ್ರತಿ ತಿಂಗಳು ಪಡೆಯಬಹುದು. ಹೌದು, ನೀವು ಕೇಳ್ತಾ ಇರೋದು ನಿಜ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಭಾರತೀಯ ಅಂಚೆ ಇಲಾಖೆ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಮಾಡುತ್ತೆ. ಹೀಗೆ ನಿಮ್ಮ ಜೀವನದ ದಿನನಿತ್ಯದ ಅವಶ್ಯಕತೆಗಳಿಗಾಗಿ ಪ್ರತಿ ತಿಂಗಳು ನಾವು ಯಾವುದೇ ಕೆಲಸ ಮಾಡದೆ ನಮ್ಮ ಖಾತೆಗೆ ಈ ರೀತಿಯಾಗಿ ಪ್ರತಿ ತಿಂಗಳು ಹಣ ಜಮಾ ಆಗುತ್ತಿದ್ರೆ ನಮ್ಮ ಜೀವನ ತುಂಬಾ ಸುಲಭವಾಗಿ ಸಾಗುತ್ತದೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ನಾವು ಈ ಪೋಸ್ಟ್ ಆಫೀಸ್ ಸ್ಕೀಮ್ ಯಾವುದು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಹಾಗೂ ಇದನ್ನ ಹೇಗೆ ಅರ್ಜಿ ಸಲ್ಲಿಸಿ ಪಡೆಯಬೇಕು, ಹಣ ಹೇಗೆ ನಮಗೆ ಪ್ರತಿ ತಿಂಗಳಿಗೆ ನಮ್ಮ ಖಾತೆಗೆ ಬರುತ್ತದೆ, ಈ ಎಲ್ಲ ಪ್ರಶ್ನೆಗಳಿಗೆ ಇದೇ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ಕೇಂದ್ರ ಸರ್ಕಾರ ಈ ರೀತಿಯಾಗಿ ಪ್ರತಿ ತಿಂಗಳು ಇಪ್ಪತ್ತು ಸಾವಿರದ ಐನೂರು ರೂಪಾಯಿಗಳನ್ನ ನಮ್ಮ ಖಾತೆಗೆ ಜಮಾ ಮಾಡುವ ಯೋಜನೆ ಜಾರಿಗೆ ತಂದಿರುವುದು ಇದು ಒಳ್ಳೆಯ ಕೆಲಸ ಅನ್ನುವ ಅಭಿಪ್ರಾಯ ನಿಮ್ಮದಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ಇಷ್ಟಕ್ಕೂ ಈ ಯೋಜನೆ ಯಾವುದು, ಯಾವ ಸ್ಕೀಮ್, ಇದನ್ನ ಹೇಗೆ ಪಡೆಯಬೇಕು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿಯಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಪೋಸ್ಟ್ ಆಫೀಸ್ ಸ್ಕೀಮ್ಗಳ ಪೈಕಿ ಅತಿ ಹೆಚ್ಚು ರಿಟರ್ನ್ಸ್ ತರುವ ಯೋಜನೆಗಳಲ್ಲಿ ಇದು ಒಂದು. ಹಿರಿಯ ನಾಗರಿಕರಿಗೊಂದು ರೂಪಿಸಲಾಗಿರುವ ಕೆಲವೇ ಸ್ಕೀಮ್ಗಳ ಪೈಕಿ ಇದು ಇದೆ. Senior citizen saving scheme scheme ಮಾಸಿಕ ಆದಾಯ ತರುವ ಒಂದು ಪ್ಲಾನ್. ಸದ್ಯ ಇದಕ್ಕೆ ಸರ್ಕಾರ ಶೇಕಡ ಎಂಟು ಪಾಯಿಂಟ್ ಎರಡು ಐದರಷ್ಟು ಬಡ್ಡಿ ನೀಡ್ತಾ ಇದೆ. I T section ಎಂಬತ್ತು ಸಿ ಅಡಿ ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿಗಳವರೆಗಿನ ಹೂಡಿಕೆಗೆ ಟ್ಯಾಕ್ಸ್ ಡಿಡಕ್ಷನ್ ಅವಕಾಶ ಸಿಗುತ್ತದೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯ ವಿವರ. ನಿವೃತ್ತನಾದವರಿಗೆ ಎಂದೂ ಇರುವ ಈ ಯೋಜನೆಯ ಅರವತ್ತು ವರ್ಷ ಮೇಲ್ಪಟ್ಟ ಮಂದಿಗೆ ಸೀಮಿತವಾಗಿದೆ. ವ್ಯಾಲಂಟರಿ ರಿಟೈರ್ಮೆಂಟ್ ಆಗಿದ್ರೆ ಐವತ್ತೈದು ವರ್ಷ ವಯಸ್ಸಿನವರೆಗೂ ಇದು ಲಭ್ಯವಿರುತ್ತದೆ. ಸೇನೆಯಲ್ಲಿದ್ದು ರಿಟೈರ್ಡ್ ಆಗಿದ್ರೆ ಕನಿಷ್ಠ ವಯಸ್ಸು ಐವತ್ತು ವರ್ಷಗಳವರೆಗೆ ಇದೆ. ಐವತ್ತು ವರ್ಷಗಳವರೆಗೆ ಮಾಸಿಕ ಆದಾಯ. ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ನಲ್ಲಿ ಕನಿಷ್ಠ ಹೂಡಿಕೆ ಒಂದು ಸಾವಿರ ರೂಪಾಯಿ ಇದೆ. ಗರಿಷ್ಠ ಹೂಡಿಕೆ ಮೂವತ್ತು ಸಾವಿರ ರೂಪಾಯಿ ಇದೆ. ಐದು ವರ್ಷದವರೆಗಿನ ಯೋಜನೆ ಇದು. ಅವಧಿಗೂ ಮುನ್ನ ಹೂಡಿಕೆಯನ್ನ ಹಿಂಪಡೆದರೆ ದಂಡ ಅನ್ವಯವಾಗಲಿದೆ. ಒಂದು ವರ್ಷದೊಳಗೆ ನಿರ್ಗಮಿಸಿದ್ರೆ ಯಾವ ಬಡ್ಡಿ ಆದಾಯವೂ ಸಿಗೋದಿಲ್ಲ.
ಎರಡು ವರ್ಷದ ಬಳಿಕ ಅಕೌಂಟ್ ನಿಲ್ಲಿಸಿದ್ರೆ ಬಡ್ಡಿಯಲ್ಲಿ ಒಂದು ಪರ್ಸೆಂಟ್ನಷ್ಟು ಮೊತ್ತವನ್ನ ದಂಡವಾಗಿ ಪಡೆಯಲಾಗುತ್ತದೆ. ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಮಾಸಿಕ ಆದಾಯ. ಈ ಸ್ಕೀಮ್ನಲ್ಲಿ ನೀವು ಲಂಸಮ್ ಆಗಿ ಹೂಡಿಕೆ ಮಾಡಬಹುದು. ಜಂಟಿ ಅಕೌಂಟ್ ತೆರೆಯಬಹುದು. ಸಿಂಗಲ್ ಅಕೌಂಟ್ ಆದ್ರೆ ಮೂವತ್ತು ಲಕ್ಷ ರೂಪಾಯಿನಷ್ಟು ಲಂಸಮ್ ಇರಲು ಅವಕಾಶವಿದೆ. ಗರಿಷ್ಠ ಮೊತ್ತ ಠೇವಣಿ ಇರಿಸಿದ್ರೆ ವರ್ಷಕ್ಕೆ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ರೂಪಾಯಿ ಸಿಗಲಿದೆ. ತಿಂಗಳಿಗೆ ಸುಮಾರು ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಬಡ್ಡಿಯ ಆದಾಯ ಸಿಗುತ್ತಾ ಹೋಗುತ್ತದೆ. ನಿಮಗೆ ಮಾಸಿಕವಾಗಿ ಹಣ ಸಿಗುವುದಿಲ್ಲ. ಬದಲಾಗಿ ಮೂರು ತಿಂಗಳಿಗೊಮ್ಮೆ ನಿಮಗೆ ಬಡ್ಡಿಯನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವರ್ಗಾಯಿಸಲಾಗುತ್ತದೆ.